ನಮಸ್ಕಾರ ಎಲ್ಲರಿಗೂ. ಒಂದು ನೀರಾಳ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಅದು ನಂದಿ ಭವನದಲ್ಲಿತ್ತು. ನಂದಿ ಭವನದಲ್ಲಿ ಏನೋ ಕೆಲಸ ಮಾಡೋದು ಸಿಕ್ಕಿತ್ತು. ಇವಾಗ ರಿಲೀಸ್ ಮಾಡ್ತಿದ್ದೆ ನೋಡಿ. ನೋಡಿ ಫ್ರೆಂಡ್ಸ್, ಹೋಯ್ತೈತೆ. ಇದು ಮೇಲ್ ಅನ್ಸುತ್ತೆ, ಇದು ಹೋಗ್ಲಿ. ನಮಸ್ಕಾರ. ಇವಾಗ ಒಂದು ನೀರಾಳವು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಅದು ಎಲ್ಲಿತ್ತು ಅಂದರೆ ನಿನ್ನೆ ಗುಂಡ್ಲುಪೇಟೆ ಸರ್ಕಲ್ ಸಿಕ್ತು. ಅದು ನಮ್ಮ ಚಾಮರಾಜನಗರದಲ್ಲಿ ಗುಂಡ್ಲುಪೇಟೆ ಸರ್ಕಲ್ ಅಂತಿದೆ, ಅಲ್ಲಿ ಸಿಕ್ತು. ಅದು ಒಂದು ಅಂಗಡಿ ಒಳಗಡೆ ನುಗ್ಬಿಟ್ಟಿತ್ತು. ಇವಾಗ ತುಂಬ ಮಳೆ ಆಯ್ತಾ ಇದೆ ಇವಾಗ ಚಾಮರಾಜನಗರ ಎಲ್ಲ ಫುಲ್ಲು. ಅದರಿಂದ ಮೋರಿಗಳಿಂದ ಬಂದು ಅಂಗಡಿಗಳು ಮನೆ ಒಳಗಡೆ ಸೇರ್ಕೊಬಿಡ್ತವೆ. ಮೊದಲು ಇವು ನೀರಳವು ಸಂರಕ್ಷಣೆ ಮಾಡಿದ್ರೆ ರಿಲೀಸ್ ಮಾಡೋದು ತುಂಬ ಕಷ್ಟ ಆಯ್ತಿತ್ತು. ಇವಾಗ ಮಳೆ ಗಿಳ ಆಯ್ತಿದ್ದಕ್ಕೆ ಇವಾಗ ಕೆರೆಗಳೆಲ್ಲ ತುಂಬ ಐತೆ. ಇವಾಗೇನು ತೊಂದರೆ ಇಲ್ಲ, ಎಲ್ಲನೂ ಒಂದು ಕಡೆ ಸೇರಿಸ್ಬೋದು. ಇವಾಗ ಎಷ್ಟಾವು ನೀರಳವು ಸಿಗುತ್ತೆ ಅಂದೆಲ್ಲ ಒಂದು ಕಡೆ ತಗೊಂಡ್ಬಂದು ಸೇರಿಸ್ಬೋದು. ಇವಾಗ ಇದು ಫಸ್ಟ್ ನಾವು ಇಲ್ಲಿ ರಿಲೀಸ್ ಮಾಡ್ತಿರೋದು ಈ ಸೀಸನ್ಲಿ. ಇವಾಗ ಎಷ್ಟೆಷ್ಟು ನೀರಳವು ಸಿಗುತ್ತೆ ಎಲ್ಲ ತಂದು ಇಲ್ಲೇ ರಿಲೀಸ್ ಮಾಡೋಣ. ಯಾಕಂದರೆ ಅದು ಸಂಪತ್ತು ಉತ್ಪತ್ತಿ ಜಾಸ್ತಿ ಬೆಳಲಿ, ಅವು ಕೂಡ ಜೀವನ ಮಾಡ್ಕೊಂಡು ಹೋಗ್ಲಿ, ಅವು ಒಂದು ಜೀವಗಳು ಬದುಕಲ್ಲಿ. ಫ್ರೆಂಡ್, ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಬಾಯ್. ಹಂಗೆ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ನೀರಳವು ಒಳಕ್ಕೆ ತಗ. ಇವಾಗ ಒಂದು ಹಾವು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಇದು ಸೂರಮಂಡಲ ಹಾವು. ಇದು ಬಂದ್ಬಿಟ್ಟು ಇದು ಮೂರು ರೀತಿ ಕರೀತಾರೆ ಫ್ರೆಂಡ್. ಇದು ಒಂದು ಬೇರೆ ಕಡೆ ಬಿಳ್ಳೂರಿ ಹಾವು ಅಂತ ಕರೀತಾರೆ, ಕೆಲವರು ಮರ ಹತ್ತಾವು ಅಂತ ಕೂಡ ಕರೀತಾರೆ. ಮೂರು ಥರ ಹೆಸರಿದೆ ಇದಕ್ಕೆ. ಇದು ಈ ಕಡೆ ನಮ್ಮದು ಅವಾಗಲಿಂದ ಬರೀ ಸೂರಮಂಡಲ ಹಾವು ಅಂತ ಕರೆದು ಅಭ್ಯಾಸ ಆಗಿದೆ. ಹಂಗೆ ಅದನ್ನೇ ಐಡೆಂಟಿಫೈ ಮಾಡೋದಿದೆ ಯಾರೇ ಕಂಡ್ರೂ. ಅದಕ್ಕೋಸ್ಕರ ನಾನು ಇದು ಸೂರಮಂಡಲ ಹಾವು ಅಂತ ಕೂಡ ಕರಿತಿದ್ದೀನಿ. ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. ಇವಾಗ ಫಾರೆಸ್ಟ್ಗೆ ಇರುವಂಥ ಜಾಗಕ್ಕೆ ರಿಲೀಸ್ ಮಾಡಿಬಿಡೋಣ. ಓಕೆ, ಇವಾಗ ಬಿಡ್ತಿದೆ ನೋಡಿ, ಹೋಗ್ತಿದೆ ಇವಾಗ ನೋಡಿ. ಬಣ್ಣ ಗಿಣ್ಣೆಲ್ಲ ಭಾಳ ತುಂಬ ಚೆನ್ನಾಗೈತೆ.
ಹೋಗಪ್ಪ ಹೋಗು, ಆರಾಮಾಗಿ ಹೋಗು, ಖುಷಿಯಾಗಿರು. ಹೋಗು ಚಿನ್ನಿ, ನನ್ನ ಕಡೆ ಏನಕ್ಕೆ ಬರ್ತೀಯ, ಹೋಗಪ್ಪ. ಐತೈತೆ. Okay, bye friend.